ತುಮ್ರಿ ಬ್ಯಾಕ್ವರ್ಡಲ್ಲಿ ಸದ್ಯಕ್ಕೆ ನಾನು ಆಯುರ್ವೇದಿಕ್ ಡಾಕ್ಟರ್ ಮುಖಾಂತರ ಅದು ಆಸ್ಪತ್ರೆ ನಾವು ನಡೆಸ್ತಾ ಇದ್ದೀವಿ ತುಮ್ರಿ ಬ್ಯಾಕ್ವರ್ಡ್. ಈಗ ನಾವು ಸರ್ಕಾರ ಗಮನಕ್ಕೆ ತಂದರೆ ಆಯುಕ್ತರಲ್ಲಿ ಆಲ್ರೆಡಿ ಒಂದು ಕರೆದಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ ಅಂತೆ ಅದಕ್ಕೆ. ಸೊ ಒಂದು ವೇಳೆ ಅವ್ರು ಬರಲಿಲ್ಲ ಅಂದರೆ ಸಹಾಯ ಎಮ್ ಎಲ್ ಎ ಸರ್ ಹೇಳ್ದಂಗೆ ಬೇರೆ ಕಡೆ ಶಿಫ್ಟ್ ಮಾಡಿಸೋಕ್ಕೂ ಹೇಳಿದೆ. ನಮಗೇನಪ್ಪ ಅಂದರೆ ಕಾಯಂ ವೈದ್ಯರು ಬಂದರೆ ಭಾರಿ ಒಳ್ಳೇದಾಗತ್ತೆ. ಹಿಂದೆ ಇದ್ದರು ಕಾಯಂ ವೈದ್ಯರಿದ್ದರು, ಅವರು ಪಿ ಜಿ ಓದೋಕೆ ಹೋದರು, ಅಲ್ಲೇ ಸ್ಥಳೀಯವಾಗಿ ಇದ್ದರಿದ್ದರು, ಅವ್ರು ಡೆಲಿವರಿ ಆಯಿತು. ಸೊ ನಮಗೆ ಸ್ಥಳೀಯವಾಗಿದ್ದರೆ ಆದಷ್ಟು ಪ್ರಿಫರೆನ್ಸ್ ಕೊಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ಬೇರೆ ಕಡೆ ಅರಲ್ಗೋಡು ಮತ್ತು ಇದರಲ್ಲಿ ತುಮ್ರಲ್ಲಿ ಅರಲ್ಗೋಡು ಮತ್ತು ಕಾರ್ಗಲ್ಲಲ್ಲಿ ಎಮ್ ಬಿ ಬಿ ಎಸ್ ವೈದ್ಯರಿದ್ದಾರೆ. ತಡಗಳಲ್ಲಿ ಇವತ್ತೊಬ್ಬರು ಎಂ ಬಿ ಡಾಕ್ಟರ್ ಆಗ್ತಾ ಇದ್ದೇವೆ. ಸೊ ನಮಗೆ ಮೇನ್ ಅಂದರೆ ಈ ಈ ಹಿಂದುಳಿದ ಪ್ರದೇಶಗಳೇನಿದೆ ಅಲ್ಲಿ ವೈದ್ಯಕೀಯ ಸೌಲಭ್ಯನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಎರಡು ಕಾಯಂ Y M B B S doctor ಆಗಬೇಕು ಅಂತ ನಾವು ನಮ್ಮ ಇಲಾಖೆ ಮಹಾ ಮೇಲಧಿಕಾರಿಗೂ ಗಮನಕ್ಕೆ ತಂದ ತರಲಾಗಿದೆ. ಆಮೇಲೆ ಅಲ್ಲಿ ವೈದ್ಯರ ಜೊತೆಗೆ ಸಿಬ್ಬಂದಿ ಸ್ವಲ್ಪ ಕೊರತೆ ಇದೆ. ಮಾನ್ಯ ಶಾಸಕರು ಅದನ್ನು ಕಮಿಷನರ್ ಜೊತೆಗೆ ಮತ್ತು ನಮ್ಮ ಆರೋಗ್ಯ ಸಚಿವರ ಜೊತೆಗೆ ಅವರೇ ಚರ್ಚೆ ಮಾಡಿ ಅದ್ರ ಬಗ್ಗೆ ತಕ್ಷಣ ಪರಿಹಾರ ಉಪ ಅಥವಾ ಸಮಸ್ಯೆ ಬಗೆಹರಿಸ್ಕೊಟ್ಟಂತ ಆರೋಗ್ಯ ಸಚಿವರು ಹೇಳಿದಾರಂತೆ. ಜೊತೆಗೆ ನಮಗೆ ಇಲ್ಲಂದರೆ ಆ ಭಾಗದಲ್ಲಿ ನಮಗೆ ಸಾರಿಗೆ ವ್ಯವಸ್ಥೆ ಸಾರಿಗೆ ವ್ಯವಸ್ಥೆ ನಮಗೆ ಸಾಕಷ್ಟಿದೆ. ಅಲ್ಲಿ ನಮ್ಮಲ್ಲಿ ಮೂರು ಆ್ಯಂಬುಲೆನ್ಸ್ ಇದ್ದಾವೆ. ಒಂದು ಜಿಲ್ಲಾ ಪಂಚಾಯತ್ ಒಂದು ಆ್ಯಂಬುಲೆನ್ಸ್ ಇದೆ, ಒನ್ not eight ಇದೆ. ಆಮೇಲೆ ಒಬ್ಬರು ದಾನಿಗಳು ಅಂತ ಕೊಟ್ಟಿದ್ದಾರೆ, ಅಲ್ಲಿ ಮೂರು ಆ್ಯಂಬುಲೆನ್ಸ್. ಜೊತೆಗೆ ಸಿಗಂದೂರದಿಂದ ಒಂದು ಇದೆ. ಸೊ ಅಲ್ಲಿ ಆ್ಯಂಬುಲೆನ್ಸ್ ನಮಗೇನು ಕೊರತೆ ಏನು ಬರಲ್ಲ. ನಮ್ಗೆ ಬರ್ಬೇಕಾದ್ರೆ ಕಾಯಂ ವೈದ್ಯರು ಇರಬೇಕು ಅಂತೇಳಿ ನಮಗೂ ಭಾಳ ಭಾಳ ದಿವಸದಿಂದ ನಾವು ನಮ್ಮ ಮೇಲಧಿಕಾರಿ ತಿಳಿಸ್ತೇವೆ. ಇನ್ನು ಬರೋ ದಿವಸಗಳಲ್ಲಿ ಅದು ಭರ್ತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟ.